ಬದುಕು ಬೆಳಕು ಸೇವಾ ಸಮಿತಿ, ಅಖಿಲ ಕರ್ನಾಟಕ ಸಿರಿಗನ್ನಡ ಪ್ರತಿಷ್ಠಾನ ಮಂಡ್ಯ, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಮಾಜಿ ಪುರಸಭೆ ಮಂಡ್ಯ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಕೆವಿ ಶಂಕರೇಗೌಡರ ಜನ್ಮ ದಿನಾಚರಣೆ ಅಂಗವಾಗಿ ಕೆವಿ ಶಂಕರೇಗೌಡರ ಕುರಿತು ಪ್ರಬಂಧ ಸ್ಪರ್ಧೆಯಲ್ಲಿ ವಿಜೇತರಾದ ಮಕ್ಕಳಿಗೆ ಬಹುಮಾನ ವಿತರಣೆ ಹಾಗೂ ಪ್ರಶಸ್ತಿ ಪತ್ರ ವಿತರಣೆ, ಕೆವಿ ಶಂಕರಗೌಡರ ಹೆಸರಿನಲ್ಲಿ ಕೊಡಮಾಡುವ ಪ್ರಶಸ್ತಿ ಅಭಿನಂದನಾ ಕಾರ್ಯಕ್ರಮ ಹಾಗೂ ಜಯಚಾಮರಾಜ ಒಡೆಯರವರ ಜನ್ಮದಿನಾಚರಣೆ ಕಾರ್ಯಕ್ರಮ ನಗರದ ಎಕ್ಸ್ ಮುನ್ಸಿಪಲ್ ಕಾಲೇಜು high school ವಿಭಾಗದ ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಬದುಕು ಬೆಳಕು ಸೇವಾ ಸಮಿತಿಯ ಅಧ್ಯಕ್ಷರು ಹಾಗೂ ಬಿಜೆಪಿ ಮುಖಂಡರಾದ HR Arvind ಗಿಡಕ್ಕೆ ನೀರೆರೆಯುವುದರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಕೊರೋನಾ ಸಂದರ್ಭದಲ್ಲಿ ಸೋಂಕಿತರಿಗೆ ಚಿಕಿತ್ಸೆಗೆ ಸ್ಪಂದಿಸಿದ್ದ ಡಾಕ್ಟರ್ ಕೆಎಂ ಶಿವಕುಮಾರ್ ಅವರ ಸೇವಾ ಮನೋಭಾವನೆಗೆ ಚಿರಋಣಿಯಾಗಿದ್ದೇನೆ. ಅವರಿಗೆ ಕೆವಿ ಶಂಕರಗೌಡರ ಹೆಸರಿನಲ್ಲಿ ಕೊಡಮಾಡುವ ಪ್ರಶಸ್ತಿ ಸೂಕ್ತವಾಗಿದೆ ಎಂದರು. ಸಮಾಜದಲ್ಲಿ ಕೆವಿ ಶಂಕರಗೌಡರು ಮತ್ತು ಜಯಚಾಮರಾಜ ಒಡೆಯರ್ರಂತಹ ವ್ಯಕ್ತಿಗಳು ಕ್ಷೀಣ್ಯವಾಗಿದ್ದಾರೆ. ರಾಜಕಾರಣ ಅಂದರೆ ಕೇವಲ ಹಣವಿದ್ದವರಿಗೆ ಮಾತ್ರ ಎನ್ನುವಂತಹ ಮನಸ್ಥಿತಿಗೆ ಬಂದೊದಗಾಗಿದೆ. ಆದರೆ ಕೆವಿ ಶಂಕರಗೌಡರು ಸಾಕಷ್ಟು ಬಾರಿ ರಾಜಕಾರಣದಲ್ಲಿ ಸೋತರು, ಲೋಕಸಭೆಯಲ್ಲಿ ಗೆಲುವು ಸಾಧಿಸಿದ್ರು. ಇಂಥ ವ್ಯಕ್ತಿ ಸಹಕಾರ ಕ್ಷೇತ್ರಕ್ಕೆ ತಮ್ಮದೇ ಆದ ಕೊಡುಗೆ ನೀಡಿದ್ದಾರೆ ಎಂದರು.
ಬಹುಶಃ ಕರೋನಾ ಸಂದರ್ಭದಲ್ಲಿ ನಾನು ಹೆಚ್ಚು ತೊಂದರೆ ಕೊಟ್ಟಿದ್ದು ಡಾಕ್ಟರ್ಗಳಿಗೆ ಅಂತಂದರೆ ಅದರಲ್ಲಿ ನಾನು ಶಿವಕುಮಾರ್ ಸರ್ರು. ಪಾಪ ಎಷ್ಟೇ ಫೋನ್ ಮಾಡಿದ್ರು ಕೂಡ ಫೋನ್ ಎತ್ತಲಿಲ್ಲ ಅಂದರೂ ಮತ್ತೆ ಬಂದು ಫೋನ್ ಮಾಡಿ ಏನಪ್ಪ ಏನು ಕತೆ, ಎಷ್ಟು ಬೆಡ್ ಬೇಕು ಎಲ್ಲ ನನಗೆ ಎಷ್ಟೋ ಜನ ಪೇಷಂಟ್ಸ್ಗೆ ಅನುಕೂಲ ಮಾಡಿಕೊಟ್ರು. ಅವ್ರಿಗೆ ನಿಜವಾಗ್ಲೂ ನಾನು ಚಿರಋಣಿ. ಯಾಕಂದರೆ ಈ ಸೇವಾ ಮನೋಭಾವನೆ ಕೆ.ವಿ. ಶಂಕರೇಗೌಡರ ಹೆಸರನ್ನ ಕೊಡಮಾಡುವ ಪ್ರಶಸ್ತಿಯನ್ನು ಅವ್ರಿಗೆ ಸೂಕ್ತವಾಗಿದೆ ಅಂತ ಹೇಳಲಿಕ್ಕೆ ಬಯಸ್ತಾನೆ. ಅದಕ್ಕಾಗಿ ಆ ಪ್ರಶಸ್ತಿಯನ್ನು ಅವ್ರಿಗೆ ಇವತ್ತು ನಾವು ಕೊಡ್ತಾ ಇದ್ದೇವೆ ಅಂತಂದ ಈ ಸಂದರ್ಭದಲ್ಲಿ ಹೇಳ್ತೇನೆ. ಕೆ.ವಿ. ಶಂಕರೇಗೌಡರು ಮತ್ತು ಇವತ್ತೇನು ಒಡೆಯರು ಇಬ್ಬರದು ನಾವು ಹುಟ್ಟುಹಬ್ಬನ ನೆನೆಸ್ಕೊಳ್ಬೇಕಾಗಿದೆ. ಇವತ್ತು ಸಮಾಜದಲ್ಲಿ ಇಂಥ ವ್ಯಕ್ತಿಗಳು ಭಾಳ ಕ್ಷೀಣವಾಗ್ತಾ ಇದೆ. ರಾಜಕಾರಣ ಅಂದರೆ ಹೊಲ್ಸಾಗ್ಬಿಡ್ತಾ ಇದೆ. ರಾಜಕಾರಣ ಅಂದರೆ ದುಡ್ಡಿದ್ರೆ ರಾಜಕಾರಣ, ಚುನಾವಣೆ ಕೂಡ ದುಡ್ಡು ಬೇಕು ಅನ್ನೋ ಮನಸ್ಥಿತಿಗೆ ಬಂದು ನಿಂತ್ಬಿಟ್ಟಿದೆ ಇವತ್ತು. ಕೆ.ವಿ. ಶಂಕರೇಗೌಡರು ಎಷ್ಟೋ ಚುನಾವಣೆ ಎದುರಿಸಿದ್ರು, ಯಾವುದಕ್ಕೂ ಕೂಡ ದುಡ್ಡು ಮಾರ ಖರ್ಚು ಮಾಡದೆ ಹಲವಾರು ಚುನಾವಣೆ ಸೋತಿದ್ದಾರೆ, ಭವ್ಯವಾಗಿ MP election ಗೆದ್ದಿದ್ದಾರೆ. ಜೊತೆಗೆ ಇವತ್ತೇನು ಸಹಕಾರ ಕ್ಷೇತ್ರದಲ್ಲಿ ಮಂಡ್ಯ ಜಿಲ್ಲೆಗೆ ಇಡೀ ಕರ್ನಾಟಕಕ್ಕೆ ಮಾದರಿಯಾಗಿ ಕೊಟ್ಟರು ಅಂತಂದರೆ ನಮ್ಮ ರೈತರ ಸೊಸೈಟಿ ಇರ್ಬೋದು. ಇವತ್ತೇನು DCC bank ಏನಿದೆ ಅದನ್ನು ಹುಟ್ಟಾಕ್ದವರೇ ಕೆ.ವಿ. ಶಂಕರೇಗೌಡರು. ಸಹಕಾರ ಕ್ಷೇತ್ರಕ್ಕೆ ತಮ್ಮದೇ ಆದ ಕೊಡುಗೆಯನ್ನು ನೀಡಿದ್ರು. ಜೊತೆಗೆ ನಾಟಕಕ್ಕೆ ತಮ್ಮದೇ ಆದ ಕೊಡುಗೆಯನ್ನು ನೀಡಿದ್ರು. ಜೊತೆಗೆ ಶಿಕ್ಷಣ ಎಷ್ಟು ಕ್ಲಿಷ್ಟಕರವಾಗಿತ್ತು ಅಂದರೆ ಅವ್ರು ಓದಬೇಕಾದ್ರೆ ಅದನ್ನು ಅರ್ಥಂತವರು ಶಂಕರೇಗೌಡರು ಅವತ್ತು PS ಸಂಸ್ಥೆಯನ್ನು ಹುಟ್ಟಾಕಿದ್ರು. ಆದರೂ ಶಂಕರೇಗೌಡರು ಒಬ್ಬರಿಂದ ಇದು ಆಗಿದ್ದಲ್ಲ, ಬಟ್ ಶಂಕರೇಗೌಡರು ಅಂತವ್ರನ್ನ ನಂಬಿ ಹಲವಾರು ಜನ, ರಾಮಲಿಂಗಯ್ಯನವ್ರಂತ ಆಗಿರ್ಬೋದು, ಶಿವಕುಮಾರ್ ಸರ್ ಅಂತ ಆಗಿರ್ಬೋದು, ಹಲವಾರು ಜನ ಅಂಥ ಕಾಲಘಟ್ಟದಲ್ಲಿ ಕೈ ಜೋಡಿಸಿ ಅವತ್ತು ಅಂತ ಒಂದು ಒಳ್ಳೆ ಸಂಸ್ಥೆಯನ್ನು ಹುಟ್ಟಾಕಿದ್ರು. ಆ ನಂಬಿಕೆಗೆ ಅರ್ಹವಾಗಿ ಶಂಕರೇಗೌಡರು ನಡ್ಕೊಂಡ್ರು.
ಇದೇ ಸಂದರ್ಭದಲ್ಲಿ ಮಿಮ್ಸ್ನ ನಿವೃತ್ತ ಪ್ರಾಂಶುಪಾಲರಾದ ಡಾಕ್ಟರ್ ಕೆಎಂ ಶಿವಕುಮಾರ್ ಅವರಿಗೆ ಗಣ್ಯರು ಪ್ರಶಸ್ತಿ ನೀಡಿ ಗೌರವಿಸಿದರು.
ನಂತರ ಪ್ರಬಂಧ ಸ್ಪರ್ಧೆಯಲ್ಲಿ ವಿಜೇತರಾದ ಮಕ್ಕಳಿಗೆ ಬಹುಮಾನ ವಿತರಣೆ ಹಾಗೂ ಪ್ರಶಸ್ತಿ ಪತ್ರ ವಿತರಣೆ ಮಾಡಿದರು. ವೇದಿಕೆಯಲ್ಲಿ ಮಲ್ಲಿಕಾರ್ಜುನ, ವಿಜಯಕುಮಾರ್, ಡಾಕ್ಟರ್ ರಾಮಲಿಂಗಯ್ಯ, ಎಂ ಲೋಕೇಶ್ ಹಾಜರಿದ್ದರು.